ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ರಾಜ್ಯಾದ್ಯಂತ ಬಿಜೆಪಿಯಿಂದ ಮತದಾರರಿಗೆ ಉತ್ತರ ಕೊಡಿ ಅನ್ನುವಂಥ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಬಹುತೇಕ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮನವಿಯನ್ನು ಕೊಡ್ತಾ ಇದ್ದಾರೆ, ಉತ್ತರ ಕೊಡಿ, ಮತದಾರರಿಗೆ ಉತ್ತರ ಕೊಡಿ, ಏನು ಮಾಡಿದಿರಿ ನೀವು? ಮೇ ಇಪ್ಪತ್ತರಂದು ಸರ್ಕಾರ ಬಂತು ಕಾಂಗ್ರೆಸ್, ಅಲ್ಲಿಂದ ಇಲ್ಲಿವರೆಗೆ ನೀವು ಮಾಡಿದ್ದೇನು ಅನ್ನೋದಕ್ಕೆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತೇಳಿ ಅಭಿಯಾನ ಆರಂಭ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಗದಗ ಜಿಲ್ಲೆಯಲ್ಲಿ ಕೂಡ ಗದಗ ಜಿಲ್ಲಾ ಬಿಜೆಪಿಯಿಂದ ಮತದಾರರಿಗೆ ಉತ್ತರ ಕೊಡಿ ಅಂತ ಹೇಳಿ ಅಭಿಯಾನ ಮಾಡಿದರು. ಜಿಲ್ಲಾ ಆಡಳಿತ ಕಚೇರಿಗೆ ತೆರಳಿದ್ರು. ಅಲ್ಲಿ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲರಿಗೆ ನೇರವಾಗಿ ಮನವಿ ಕೊಟ್ಟರು. ಅವ್ರಿಗೆ ಕೇಳಿದ್ದವರಿಷ್ಟೇ, ಮತದಾರರಿಗೆ ಉತ್ತರ ಕೊಡಿ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ. ಬಹಳ ಅದ್ಭುತವಾದಂಥ ವಿಶೇಷವಾದ ವಾದಂಥ ಇವತ್ತು ಪ್ರತಿಭಟನೆ ಇತ್ತು. ಬಹಳ ನೇರವ ನೇರ ಮಾತುಗಳು ನಡೀತು. ಎಚ್ ಕೆ ಪಾಟೀಲರು ಮತ್ತು ಬಿ ಜೆ ಪಿ ಅಧ್ಯಕ್ಷ ರಾಜು ಕುರುಡಿಯವರು, ವಿಪಕ್ಷ ಅಂದರೆ ವಿಧಾನ ಪರಿಷತ್ತಿನ ಸದಸ್ಯ ಎಸ್ ವಿ ಸಂಕನೂರು ಅವರಿದ್ದರು, ಮತ್ತು ವಕೀಲರು ಹಿರೇಮಠ ಅವರಿದ್ದರು, ನಗರಸಭೆಯ ಅಧ್ಯಕ್ಷೆ ಉಷಾ ದಾಸರ್ ಅವರಿದ್ದರು. ಅವರೆಲ್ಲ ಒಟ್ಟು ಬಹುತೇಕ ಬಿ ಜೆ ಪಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಅವರೆಲ್ಲ ಇದ್ದರು. ಅವರು ಮನವಿ ಕೊಟ್ಟು ಏನೇನು ಚರ್ಚೆ ಮಾಡಿದ್ರು ನಿಮಗೆ ಈಗ ತೋರಿಸ್ತೇವೆ ನೋಡಿ.
ರೈತರಿಗೆ ಸರಿಯಾಗಿ ಬರ ಪರಿಹಾರ ಸಿಗ್ತಾ ಇಲ್ಲ. ಹದಿನೇಳು ಮೂವತ್ತು ವರ್ಷಗಳಿಂದ ಈ ಸಮಸ್ಯೆ ಬಗೆಹರಿದಿಲ್ಲ.
ಬಗೆಹರಿಲಿ.
ದಯವಿಟ್ಟು
ಹಾಲಿನ ಪ್ರೋತ್ಸಾಹಧನ ಕ್ಯಾನ್ಸಲ್ ಆಗಿದೆ ಮೂರು ಪ್ರಮುಖ ಸಾಲ ಮನ್ನಾ ಮಾಡ್ರಿ ರೈತರಿಗೆ ತೊಂದರೆ ಒಳಗದಾರ.
ಇದು ಒಂದು.
ಸರಿ, ಎರಡು ಸಾವಿರ ರೂಪಾಯಿ ಕೊಟ್ಟು ಸಾಲ ಮನ್ನಾ.
ಸದುದ್ದೇಶದಿಂದ ರೈತರ ಬಗ್ಗೆ ಆಗಲಿ, ಜನರ ಬಗ್ಗೆ ಆಗಲಿ, ನೀವೇನು ಹೇಳಿದ್ರಿ ಅದನ್ನು ಗಂಭೀರವಾಗಿ ಪರಿಶೀಲನೆ ಮಾಡ್ತೀವಿ.
ಬಜೆಟ್ನ ಪ್ರಶ್ನೆ ಮಾಡ್ತೀರಿ ಸರ್, ಬಜೆಟ್ನ ಪ್ರಶ್ನೆ ಮಾಡ್ತೀರಿ.
ಎದನ್ನು ಎದನ್ನು
ರೈತರದ್ದು ಸಾಲ ಮನ್ನಾದ್ದು ಬಜೆಟ್ ಬಂತಲ್ಲ ಸರ್.
ಸಾಲ ಬರೋದು
ಆಮೇಲೆ ಹಾಲಿನ ದರದ್ದು ಒಂದು ಎರಡು ರೂಪಾಯಿ ದರ ಸರ್.
ಅಂದ್ರೆ ದೊಡ್ಡ ಮಟ್ಟದೊಳಗೆ ಆಗ್ಬೇಕಾಯ್ತು. ನಿರ್ಮಲಾ ಸೀತಾರಾಮನ್ ಅವ್ರು ಮನೆ ಕೊಟ್ಬಿಟ್ರಲ್ಲ ಬಜೆಟ್.
ಅಲ್ಲ, ನೀವು ಸ್ವಲ್ಪ ಸುಳ್ಳು ಹೇಳಕತ್ತೀರಿ. ನಿಮಗೆ ಮೋದಿಯನ್ನ ಟೀಕಾ ಮಾಡೋದ ಒಂದು ಸಂತೋಷ.
ನಾವು ನಾವು ಮೋದಿನ ಎಲ್ಲಿ ಟೀಕಾ ಮಾಡಿ ಮೋದಿ
ಬಿಜೆಪಿ ಟೀಕಾ ಮಾಡ್ಲಾರ್ದ
ಬೋರ್ ಅಂದ್ರ
ಮೋದಿ ಅಂತ ಶಬ್ದನ ಅಂದಿಲ್ಲ ನಾವು.
ಅಲ್ಲ, ಸಿದ್ದರಾಮಯ್ಯ ಅವರಿಗೆ ಅಲ್ಲ ಸರ್, ಸಿದ್ದ
ಬಜೆಟ್ನ್ಯಾಗ ತೋರಿಸ್ರಿ ಸರ್, ನಮ್ಮ ಬಾಕಿ ಬರೋದಿದ್ರ ಅದನ್ನ ನಮ್ಮವ್ರಿಗೆ.
ನಮ್ಮ ನಮ್ಮ
ಸರ ಸಿದ್ದ
ನಿರ್ಮಲಾ ಅಂಕಿಅಂಶಗಳು ಕೊಟ್ಬಿಡ್ರಿ.
ನಮ್ಮ ನಮ್ಮ ರಾಜಕೀಯ ಇಚ್ಛಾಶಕ್ತಿ, ನಾವೇನು ಪಕ್ಷ ಮಾಡ್ತೀವಿ ಅಷ್ಟು ಅವನ್ನೆಲ್ಲನೂ ಕೊಟ್ಟರು. ನಾವು ಎಷ್ಟು ಶಕ್ತಿಶಾಲಿ ಇದ್ದೀವಿ. ಏನು ಒಂದು ಲಕ್ಷ ತೊಂಬತ್ತು ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಬರಬೇಕಾದದ್ದು ಇನ್ನೂ ಯಾವ ರೀತಿಯಿಂದ ಕೊಟ್ಟಿಲ್ಲ ಅನ್ನುವಂಥ ಅನ್ಯಾಯ ಸರಿಪಡಿಸೋದಕ್ಕೆ ನಿಮ್ಗೆಲ್ಲರಿಗೂ ಬೆಂಬಲ ಕೇಳ್ತೀವಿ.
ಅನ್ಯಾಯ ಕೇಂದ್ರ ಸರ್ಕಾರ
ಒಂದ್ ನಿಮಿಷ, ಒಂದ್ ನಿಮಿಷ,
ಯಾವ ರೀತಿ ಕೇಂದ್ರ ಸರ್ಕಾರ
ಒಪ್ಕೋತ ಬಂದೆ ಸರ್.
ಏ ಒಂದ್ ನಿಮಿಷ
ತಾವೆಲ್ಲರೂ
ನಮ್ಮ ಕೇಂದ್ರ ಸರ್ಕಾರ ಮೋದಿಯವ್ರು ಬಂದ್ಮೇಲೆ ಹೆಚ್ಚಿನ ಅನುದಾನ ಕೊಡೋದು ಬಂದಾರೆ.
ತಾವೇ ತಾವೇ ತಾವೆಲ್ಲರೂ
ಮನಮೋಹನ್ ಸಿಂಗ್ ಅವ್ರ ಸರ್ಕಾರಕ್ಕಿಂತ ಹೆಚ್ಚಿನ ಅನುದಾನ ಕೊಟ್ಟಾರೆ ಮೋದಿ ಅವರು.
ತಾವೆಲ್ಲರೂ ಒಗ್ಗಟ್ಟಿನಿಂದ ಕರ್ನಾಟಕದ ಹಿತಕ್ಕಾಗಿ
ಮಾತಾಡ್ಲಿ.
ನೀವೆಲ್ಲರೂ ತಡ್ರಿ, ಅವ್ರು ಅವ್ರು ಹೇಳಿದ್ದಷ್ಟೇ.
ನಮ್ಮದು ನಮ್ಮದು ಏನು ಅನ್ಯಾಯ ಆಗ್ಯದ, ಆ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಏನು ಪ್ರಯತ್ನ ಮಾಡೋ ಮಾಡ್ತಿರ್ತೀವಿ, ನಿಮ್ಮ ಸಾಥ್ ಕೊಡಬೇಕು ಅಂತ ಕೇಳ್ತೇವೆ.
ಏನ್ ಸರ್, ತಾವು ಹೇಳಿದ್ರಿ ಕೇಂದ್ರದಿಂದ ಹಣ ಬರ್ರಿ, ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಎಷ್ಟು ಬಂದಿದೆ ಸರ್? ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ಸ್ವಲ್ಪ ತಾವು ಗಮನ ಹರಿಸ್ರಿ. ಹೆಚ್ಚು ಹಣ ಬಂದೈತಿ ಇಲ್ಲ ತಾವು ನೋಡ್ಕೊಳ್ಳಿ ಸರ್. ಇಷ್ಟು ನಾನು
ಇವರು ಮನಮೋಹನ್ ಸಿಂಗ್ರಾಗಲಿ ನರಸಿಂಹರಾಯರಾಗಲಿ ಅವರು ಏನು ಮಾಡಿದರು ಆರ್ಥಿಕವಾಗಿ ಅನ್ನೋದು ನಿಮಗೂ ಗೊತ್ತೈತೆ. ಯಾಕಂದ್ರೆ ನರಸಿಂಹರಾವ್ ಅವರಿಗೆ ಈಗಾಗಲೇ ಭಾರತ ರತ್ನ ಕೊಟ್ಟಿದೆ, ಅದಕ್ಕೆ ಹೆಚ್ಚು ಚರ್ಚೆ ಇಲ್ಲಿ ಬೇಡ.
ಅಲ್ಲ, ನಾವು ಪಕ್ಷಾತೀತವಾಗಿ ಕೊಡ್ತೀವಿ.
ಪಕ್ಷಾತೀತವಾಗಿ.
ವೀಕ್ಷಕರೇ, ನೋಡಿದ್ರಲ್ಲ, ಅವರು ಕೇಳಿದ್ದೇನು ಅಂತ ಕೇಳಿದ್ರೆ, ಬಿಜೆಪಿಯಿಂದ ನೇರವಾಗಿ ಎಚ್ ಕೆ ಪಾಟೀಲರಿಗೆ ಮನವಿ ಕೊಟ್ಟರು, ಚರ್ಚೆ ಮಾಡಿದರು. ರಾಜ್ಯದಲ್ಲಿ ಬರಗಾಲ ಇದೆ, ರೈತರಿಗೆ ಏನು ಸಹಾಯ ಮಾಡಿದಿರಿ, ಮತ್ತೆ ರೈತರು ಕಂಗಾಲಾಗಿದ್ದಾರೆ, ಬೆಂದಿದ್ದಾರೆ, ನೊಂದಿದ್ದಾರೆ, ಅವರಿಗೆ ನಿಮ್ಮ ಸಹಾಯ ಏನು, ಸಮರ್ಪಕ ಸಹಾಯ ಏನು? ಎರಡು ಸಾವಿರ ಕೊಟ್ಟರೆ ಸಾಕಾತ? ಹಿಂಗೆ ಹಾಲಿನ ಪ್ರೋತ್ಸಾಹಧನ ಕೊಡಲಿಲ್ಲ, ಕಡಿತ ಮಾಡಿದಿರಿ, ಇದು ಯಾಕೆ ಅನ್ನುವಂಥ ಪ್ರಶ್ನೆ. ಮತ್ತೆ ಜನ ಜಾನುವಾರುಗಳಿಗೆ ನೀರಿಲ್ಲ, ಕುಡಿಯಲಿಕ್ಕೆ ನೀರಿಲ್ಲ, ಮೇವಿಲ್ಲ, ಏನು ಮಾಡ್ತಾ ಇದ್ದೀರಿ ಸರ್ಕಾರ ಅಂತ. ಆಮೇಲೆ ಗದಗ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ನೀರಿನ ಸಮಸ್ಯೆ ಇದೆ, ಜೊತೆಗೆ ಈಗಂತೂ ವಿಪರೀತ ಆಗಿದೆ. ಏನು ನಿಮ್ಮ ಉತ್ತರ ಏನು? ಆ ನೀರಿನ ಸಮಸ್ಯೆಗೆ ನಿಮ್ಮ ಪರಿಹಾರ ಏನು? ದಿನನಿತ್ಯ ಉಲ್ಬಣ ಆಗ್ತದೆ, ಇನ್ನು ಬೇಸಿಗೆ ಬರುತ್ತೆ ಅಂತ. ಇನ್ನು ಸುಳ್ಳು ಭರವಸೆ ಕೊಡಬೇಡಿ, ಸುಳ್ಳು ಹೇಳೋದನ್ನು ಬಿಡಿ ಅಂತ ನೇರವಾಗಿ ಸಂಕನೂರವರು ಹೇಳಿದರು. ಬಡವರಿಗೆ ಮನೆ ಕೊಡೋದನ್ನ ನೀವು ನಿಮ್ಮ ಹಿಂಬಾಲಕರಿಗೆ ಕೊಡ್ತೀರಲ್ಲ, ಸರಿನಾ ಇದು? ನ್ಯಾಯನ ಇದು? ಇದನ್ನ ಆಡಳಿತ? ನಮ್ಮ ಸರ್ಕಾರದ ಕಾಮಗಾರಿಗಳನ್ನು ನೀವು ಉದ್ಘಾಟನೆ ಮಾಡ್ತಾ ಇದ್ದೀರಿ. ಬಿಜೆಪಿ ಏನು ಆಡಳಿತದ ಇರುವಾಗ ಏನು ಕಾಮಗಾರಿಗಳನ್ನು ಮಾಡಿತ್ತಲ್ಲ, ಆ ಕಾಮಗಾರಿಗಳನ್ನು ರಿಬ್ಬನ್ ಕಟ್ ಮಾಡೋದು, ಉದ್ಘಾಟನೆ ಮಾಡೋದು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಹೊಸ ಯೋಜನೆಗಳೇನು, ಹೊಸ ಕಾಮಗಾರಿಗಳೇನು, ನಿಮ್ಮ ಹೊಸತನ ಏನು, ನಿಮ್ಮ ಕೊಡುಗೆ ಏನು ಗದಗ ಜಿಲ್ಲೆಗೆ, ನೀವು ಏನು ಕೊಡ್ತಾ ಇದ್ದೀರಿ? ಇದು ಬಿಜೆಪಿಯಿಂದ ಕೇಳಿದಂಥ ಪ್ರಶ್ನೆಗಳು. ಮತ್ತೆ ಜಿಲ್ಲೆ ಅಭಿವೃದ್ಧಿ ಕಾಣ್ತಾ ಇಲ್ಲ, ಇದು ಈಗ ಹೇಳ್ಬೇಕಾಗಿಲ್ಲ, ನೀವು ಯಾರು ಅದನ್ನು ಕೇಳೋಂಗಿಲ್ಲ, ಹೇಳೋಂಗಿಲ್ಲ. ಇದಕ್ಕೆಲ್ಲ ಉತ್ತರ ಕೊಡಿ ಅಂತ. ಜಿಲ್ಲೆಗೆ ಒಟ್ಟಾರೆ ನಿಮ್ಮ ಕೊಡುಗೆ ಏನು, ನಿಮ್ಮ ಅಭಿವೃದ್ಧಿ ಏನು, ಹೊಸ ಕಾಮಗಾರಿಗಳೇನು, ಆಡಳಿತದಲ್ಲಿ ಹಿಡಿತ ಇಲ್ಲ, ಬೇಕಾಬಟ್ಟಿ ಬೇಜವಾಬ್ದಾರಿಯಿಂದ. ಇದಕ್ಕೆ ಉದಾಹರಣೆ ಅಂದ್ರೆ ಜಿಲ್ಲಾ ಪಂಚಾಯತಿಗೆ ಇದುವರೆಗೆ ಸಿ ಒ ಇಲ್ಲ ನೋಡಿ. ಎಷ್ಟು ಎಷ್ಟು ವಿಚಿತ್ರ ಅಂದ್ರೆ, ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಮುಖ್ಯವಾಗಿ ಬೇಕಾಗಿದ್ದು ಮೂರು ಪಿಲ್ಲರ್ ಅಂತಾರೆ. ಒಂದು S P, D C, S P, C E O, D F O, ಈ ನಾಲ್ಕು ಪ್ರಮುಖವಾದಂಥ ಹುದ್ದೆಗಳು. ಅದರಲ್ಲಿ ಸಿ ಒ ಇಲ್ಲ. ಅದರ ಜೊತೆಗೆ ನಗರಸಭೆಗೆ ಪೂರ್ಣ ಪ್ರಮಾಣದ ಕಮಿಷನರ್ ಇಲ್ಲ.
ಸಿ ಒ ಇಲ್ಲದೆ ನಾಲ್ಕು ತಿಂಗಳಾಯ್ತು ಹೆಚ್ಚು ಕಡಿಮೆ. ಕಮಿಷನರ್ ಅಂತೂ ಏನು ಮಾಡ್ತಾ ಇಲ್ಲ, ಅವರು ಬೊಬ್ಬೆ ಹಾಕ್ತಾ ಇದ್ದಾರೆ ನಗರಸಭೆ ಸದಸ್ಯರು. ಇಂಥ ಸಂದರ್ಭದಲ್ಲಿ ಆಮೇಲೆ ನಿಮ್ಮ ಹಿಂಬಾಲಕರು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ, ಒಂದ್ಸಾರಿ ಆತ್ಮಾವಲೋಕನ ಮಾಡಿಕೊಂಡು ನೀವು ಉತ್ತರ ಕೊಡಿ ಅಂತ ನೇರವಾಗಿ ಎಚ್ ಕೆ ಪಾಟೀಲರಿಗೆ ಮನವಿ ಕೊಟ್ಟಿದ್ದಾರೆ. ಅವರು ಕೂಡ ಮರು ಪ್ರಶ್ನೆ ಮಾಡಿದರು, ನೀವು ಉತ್ತರ ಕೊಡಿ ಆತ್ಮಾವಲೋಕನ ಮಾಡಿಕೊಂಡು, ಕೇಂದ್ರದಿಂದ ಎಷ್ಟು ಹಣ ತಂದಿದ್ದೀರಿ ಬರಗಾಲಕ್ಕೆ, ಲಕ್ಷ ಕೋಟಿಗೆ ನೀವು ದುಡ್ಡು ಕೊಡಬೇಕು ರಾಜ್ಯ ಸರ್ಕಾರಕ್ಕೆ, ಕೊಡ್ತಾ ಇಲ್ಲ ಅಂತ ಅವರು ಹೇಳಿದರು. ಆಮೇಲೆ ಇವರು ಹೇಳಿದರು, ಮನಮೋಹನ್ ಸಿಂಗ್ ಇದ್ದಾಗ ಎರಡ್ ಸಾವಿರ ಮನಮೋಹನ್ ಸಿಂಗ್ ಪ್ರಧಾನಿಗಳಿದ್ದಾಗ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಹತ್ತು ವರ್ಷ ಏನು ಕೊಟ್ಟರು, ಎಷ್ಟು ಕೊಟ್ಟರು, ಅದರ ಹತ್ತು ಪಟ್ಟು ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೆ ನಿಮ್ಮ ರಾಜ್ಯ ಸರ್ಕಾರಕ್ಕೆ ಮೋ ಪ್ರಧಾನಿ ಮೋದಿಯವರು ಕೊಟ್ಟಿದ್ದಾರೆ ಅಂತ ಇವರು ಹೇಳಿದರು. ಹಿಂಗೆ ವಯಸ್ಸ ವರ್ಷ ಅವ್ರಿಗೆ ನೀವು ಉತ್ತರ ಕೊಡಿ, ನಿಮ್ಗೆ ಅವರು ಉತ್ತರ ಕೊಡಿ. ಅದು ಯಾವುದೇ ಪ್ರಶ್ನೆಗಳಿರಲಿ ಉತ್ತರಗಳಿರಲಿ, ನಿಮ್ಮ ನಿಮ್ಮ ಆತ್ಮಾವಲೋಕನ ನೀವು ಮಾಡ್ಕೊಂಡ್ಬಿಟ್ರೆ ಜನರಿಗೆ ಉತ್ತಮವಾದಂಥ ಕೆಲಸ ಸಿಗತ್ತೆ. ಬಡವರಿಗೆ ಕೊಡಬೇಕಾದ ಮನೆಗಳನ್ನು ಬಡವರಿಗೆ ಕೊಡಿ. ಜಿಲ್ಲೆಯ ಅಭಿವೃದ್ಧಿಗೆ ಮಾಡಬೇಕಾದಾಗ ರಾಜಕೀಯ ಬಿಡಿ, ಹಿಂಬಾಲಕರ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದನ್ನು ಕಡಿಮೆ ಮಾಡಿ. ಇದು ಯಾಕಂದ್ರೆ ಆಡಳಿತ ವ್ಯವಸ್ಥೆ ಇದು. ಈ ಗದಗ ಜಿಲ್ಲೆ ಹಿಂದುಳಿದ ಪಟ್ಟಿಯಲ್ಲಿದೆ, ಇದು ಮುಂದುವರಿದೆ. ಯಾವಾಗ ಏನೆಲ್ಲ ಗದಗ ಜಿಲ್ಲೆಯಲ್ಲಿ ನಡೀತಿದೆ ಅವಾಂತರ ಎಲ್ಲ ಗೊತ್ತಿದೆ, ಅದನ್ನ ಹೇಳಬೇಕಾಗಿಲ್ಲ. ಆದ್ರೆ ಒಟ್ಟಾರೆ ಒಟ್ಟಾರೆ ಜಿಲ್ಲೆಯ ಅಭಿವೃದ್ಧಿ ಕಡೆಗೆ ಏನು ಗಮನ ಕೊಡಬೇಕು. ಅಭಿವೃದ್ಧಿ ಏನಾಗಿದೆ ಅನ್ನೋದು ಎರಡೂ ಬಿಜೆಪಿಯವರು ಹೇಳಬೇಕು, ಕಾಂಗ್ರೆಸ್ನವರು ಹೇಳಬೇಕು. ಇದು ಕೈಕಮಲ ಮಧ್ಯ ಮತದಾರ ಅಭಿಯಾನ ನಡೆದಿದೆ, ಓಕೆ. ಇವರು ಹೋಗಿ ದೆಹಲಿಗೆ ಹೋಗಿ ಕೂತ್ಕೊಂಡ್ರು ನಮ್ಗೆ ಅನುದಾನ ಕೊಡಿ ಅಂತ, ಈಗ ಅವರು ಮತದಾರರಿಗೆ ಉತ್ತರ ಕೊಡಿ ಅಂತ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಒಟ್ಟಾರೆ ಇವತ್ತು ವಿಶೇಷವಾಗಿ ರಾಜ್ಯದಲ್ಲಿ ಮತದಾರರಿಗೆ ಅಭಿಯಾನ ಉತ್ತರ ಕೊಡಿ ಅಂತ ಅಭಿಮಾನ ಅಭಿಯಾನ ನಡೀತು ಬಿಜೆಪಿಯಿಂದ. ಗದಗ ಜಿಲ್ಲೆಯಲ್ಲಿ ಕೂಡ ಈ ಅಭಿಯಾನ ನಡೀತು, ವಿಶೇಷವಾದ ರೀತಿಯಲ್ಲಿ ನಡೀತು. ಎಚ್ ಕೆ ಪಾಟೀಲರಿಗೆ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರವರು, ಕಾನೂನು ಸಚಿವರವರು ಅವರಿಗೆ ನೇರವಾಗಿ ಮನವಿ ಮೂಲಕ ಪ್ರಶ್ನೆ ಮಾಡಿದ್ರು, ಚರ್ಚೆ ಆಯಿತು. ಇದೊಂದು ಒಳ್ಳೆ ಆಡಳಿತ ವ್ಯವಸ್ಥೆಗೆ ನಾಂದಿ ಅಂತ ಹೇಳ್ಬೋದು. ಒಟ್ಟಾರೆ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಾಗಿದೆ, ಜನ ಜಾನುವಾರುಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ, ಕುಡಿಯ ನೀರಿನ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗಿದೆ. ಆಸ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant.